ಸ್ವಾರ್ಥವೇ ತುಂಬಿದ ಇಂದಿನ ಪ್ರಪಂಚದಲ್ಲಿ ನಾನು, ನನ್ನವರು ಎಂಬುದನ್ನಷ್ಟೇ ಬಿಟ್ಟು ಎಲ್ಲರೂ ನಮ್ಮವರು, ನಮ್ಮ ಪರಿಸರ, ನಮ್ಮ ಭೂಮಿ ಹೀಗೆಲ್ಲ ನಿಸ್ವಾರ್ಥ ಭಾವನೆಯಿಂದ ತನ್ನಿಂದಾದ ಸೇವೆ ಸಲ್ಲಿಸುವವರು ವಿರಳ. ಪ್ರತಿಯೊಂದರಲ್ಲೂ ಸ್ವಾರ್ಥದ ಎಳೆ ಇದ್ದೇ ಇರುತ್ತದೆ. ಈ ಸಂದರ್ಭದಲ್ಲಿ ರಾಜಕಾರಣಿಗಳು, ಉದ್ಯಮಿಗಳು, ಸಿನಿಮಾ ನಟರು ಇಂಥವರೆಲ್ಲ ಇಂದಿನ ಯುವ ಪೀಳಿಗೆಗೆ ರೋಲ್ ಮಾಡೆಲ್ ಎನ್ನಿಸಿಕೊಳ್ಳುತ್ತಾರೆ. ಅವರ ಹಿಂಬಾಲಕರಾದರೆ ಏನಾದರೊಂದು ಸ್ವಂತ ಲಾಭ ಸಿಕ್ಕೇ ಸಿಗುತ್ತದೆ. ಹೀಗಿರುವ ಕಾಲದಲ್ಲಿ ಈ ವ್ಯಕ್ತಿ ಅತ್ಯಂತ ವಿಶೇಷವೆನಿಸಿಬಿಡುತ್ತಾರೆ. ಇವರು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದ R.G.Bhat Belasooru. ಆಡುಮುಟ್ಟದ ಸೊಪ್ಪಿಲ್ಲ ಎನ್ನುವ ಹಾಗೆ ಇವರು ಸಲ್ಲಿಸದ ಸೇವೆಗಳಿಲ್ಲ. ಪಟ್ಟಣ ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ಯಾವುದೇ ಸಾರ್ವಜನಿಕ ಸಭೆ ಸಮಾರಂಭಗಳಿರಲಿ ಅಲ್ಲಿಗೆ ತೆರಳಿ ಯಾವ ಪ್ರತಿಫಲಾಪೇಕ್ಷೆಯೂ ಇಲ್ಲದೆ ತಮ್ಮಿಂದಾದ ಸೇವೆ ಮಾಡುತ್ತಾರೆ. ಕುರ್ಚಿ ಜೋಡಿಸುವುದು, ಊಟ ಬಡಿಸುವುದು ಹೀಗೆ ಸ್ವಯಂ ಸೇವಕರಾಗಿ ಸಾಧ್ಯವಾದ ಕೆಲಸ ಮಾಡುತ್ತಾರೆ. ಆದರೆ ಸ್ವಂತ ಲಾಭದ ಆಸೆಗಲ್ಲ. ಇವರದು ಬಹುಮುಖ ಪ್ರತಿಭೆ. ಕೃಷಿ, ಜೇನು ಸಾಕಣೆ, ಹೈನುಗಾರಿಕೆ ವೃತ್ತಿಯಾದರೆ ತಮ್ಮ ಖುಷಿಗಾಗಿ ಜೇನುಕೃಷಿ ತರಬೇತಿ, ಯಕ್ಷಗಾನ ತಾಳಮದ್ದಳೆಗಳಾದರೆ ಹಾರ್ಮೋನಿಯಂ ನುಡಿಸುತ್ತಾರೆ. ಅದ್ಯಾವುದಕ್ಕೂ ಅವಕಾಶ ಸಿಕ್ಕಿಲ್ಲವಾದರೆ ಅಲ್ಲೇ ಗೇಟಿನ ಬಳಿ ನಿಂತು ಜನಜಂಗುಳಿಯ ಶಿಸ್ತು ಕಾಯುವ ಕೆಲಸ ಮಾಡುತ್ತಾರೆ. ಬೀದಿ ನಾಟಕಗಳ ಮೂಲಕ ಜನಜಾಗೃತಿ ಮೂಡಿಸುವುದು ಹೀಗೆ ಅನೇಕ ಕಾರ್ಯಗಳಲ್ಲಿ ಭಾಗಿಯಾಗುತ್ತಾರೆ. ನಾಟಕಗಳಲ್ಲಿ ಅಭಿನಯಿಸುತ್ತಾರೆ. ಇನ್ನೂ ವಿಶೇಷವೆಂದರೆ ಇವರು ಎಲ್ಲಿಯೇ ತೆರಳುವುದಾದರೂ ಸೈಕಲ್ ಮೇಲೆ. ಅರವತ್ತೈದರ ಈ ವಯಸ್ಸಿನಲ್ಲಿಯೂ ಅವರು ಅಕ್ಕಪಕ್ಕದ ಹಳ್ಳಿಗಳಾಗಲಿ, ಪಟ್ಟಣದ ಕಾರ್ಯಗಳಿರಲಿ ಸೈಕಲ್ ಇವರ ಸಂಗಾತಿ. ಹಾಗಂತ ಇವರಿಗೆ ಬೈಕ್ ಅಥವಾ ಕಾರ್ ಓಡಿಸಲು ಬರುವುದಿಲ್ಲ ಅಂತೇನಿಲ್ಲ. ಇನ್ನೂ ಹೆಚ್ಚಿನ ವಿವರಗಳನ್ನು ಅವರ ಮಾತುಗಳಲ್ಲೇ ಕೇಳೋಣ.
ಹಿರಿಯಾಳ ಗ್ರಾಮದಲ್ಲಿ ಕೂಡಿಗೆ ಎಂಬಂಥ ಹಳ್ಳಿಯಿಂದ ನಾನು ಹುಟ್ಟಿದ್ದು. ನಮ್ಮ ತಂದೆಯವರಿಗೆ ಮೂಲತಃ ಪಿತ್ರಾರ್ಜಿತ ಆಸ್ತಿ ಇರಲಿಲ್ಲ, ಬೇರೆ ಜನರ ದತ್ತಕ ಪುತ್ರರಾಗಿದ್ದರು. ಹಾಗಾಗಿ ಒಂದು ಹದಿನೈದು ವರ್ಷ ನಾನು ಕನ್ನಡ ಶಾಲೆ ಕಲಿತಾ ಕಲಿತಾನೇ ಶಾಲೆ ಬಿಡೋದು ಬಂತು. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಶಾಲೆ ಬಿಡೋದು ಬಂತು. ಏಳನೇತೇನು ಮುಗಿಲಿಲ್ಲ, ಆರನೇತೆಯಲ್ಲೇ ಬಿಡೋದು ಬಂತು. ಅದಾದ ನಂತರ ಒಂದು ಹದಿನೈದು ವರ್ಷ ಕೃಷಿ ತಪಸ್ಸಿನಂತೆ ಮಾಡಿದೆ. ಆದ ಅದಾದ ನಂತರ ಕಡೆಗೆ ನಾವು ನಮ್ಮ ಬದುಕು ಏನಾದರೂ ಒಂದು ಬ ಸಮಾಜಕ್ಕೆ ನಮ್ಮಿಂದ ಆದ ಒಂದು ಕೊಡುಗೆ ಕೊಡಬೇಕು ಅನ್ನುವ ದೃಷ್ಟಿಯಿಂದ ಹತ್ತೊಂಬತ್ತು ನೂರ ಎಂಬತ್ತೇಳನೇ ಇಸ್ವಿಯೊಳಗೆ ಎಸ್ ಎಸ್ ಎಲ್ ಸಿ ಹೊರಗಿಂದ ಕಟ್ಟಿ ಒಂದೇ ಚಾನ್ಸ್ನಲ್ಲಿ ತೇರ್ಗಡೆ ಆದೆ. ಅದಾದ ನಂತರ ನಾನು ಕರ್ನಾಟಕ ರಾಜ್ಯ ಗೃಹ ರಕ್ಷಕ ದಳದಲ್ಲಿ ಸೇರಿಕೊಂಡು ಅದರಲ್ಲ ಚಟುವಟಿಕೆಯಲ್ಲಿ ತೊಡಗಿದೆ. ರಾಜ್ಯ ಮಟ್ಟದ ಮೂರು ಬೆಳ್ಳಿ ಪದಕ ಮತ್ತು ಮೂರು ಬಂಗಾರ ಪದಕ ಮತ್ತು ಭಾರತದ ರಾಷ್ಟ್ರಪತಿಗಳ ಶ್ಲಾಘನೀಯ ಸೇವಾ ಪುರಸ್ಕಾರ, ಇದೆಲ್ಲ ನನ್ನ ಗೃಹ ರಕ್ಷಕ ದಳದಲ್ಲಿ ಮಾಡಿದಂತಹ ಸೇವೆಗೆ ಸಂದಂತಹ ಒಂದು ಗೌರವ.
ಗೌರವಕ್ಕಾಗಿ ಗೌರವ ಸಿಗ್ತದೆ ಅಂತ ನಾ ಕೆಲಸ ಮಾಡಿದ್ದಲ್ಲ. ನಮ್ಮ ಕೆಲಸ ಏನಾದರೂ ಒಂದು ಮಾದರಿ ಆಗಬೇಕು, ಆ ಕೆಲಸದಿಂದ ಮುಂದೆ ಸಮಾಜಕ್ಕೆ ಉಪಯೋಗ ಆಗಬೇಕು. ಉದಾಹರಣೆಗೆ ಬೆಂಕಿ ಬಿದ್ದವಾಗ ಯಾವ ಥರದಲ್ಲಿ ಆ ಬೆಂಕಿ ನಂದಿಸೋದು, ನೀರಿನಲ್ಲಿ ಬಿದ್ದಂತಹ ವ್ಯಕ್ತಿ ಯಾವ ಥರದಲ್ಲಿ ಅವನನ್ನು ತೆಗೆದು ಬಚಾವು ಮಾಡೋದು ಇತ್ಯಾದಿ, ಜೀವ ಪರಿಸರ ಸಂರಕ್ಷಣೆ ಇತ್ಯಾದಿ ಹಲವು ಹೊತ್ತು ಕೆಲಸವನ್ನು ಮಾಡ್ತಾ, ಆಮೇಲೆ ಕೃಷಿ ಜೊತೆಯಲ್ಲಿ ಇಲ್ಲಿ ಬೆಳಸೂರಲ್ಲಿ ನಾನು ಈಗ ವಸತಿ ಮಾಡ್ತಾ ಇರೋದು. ನಾನು ಕೇವಲ ಒಂದು ಎಕರೆ ಜಮೀನ್ದಾರ. ಅದರಲ್ಲಿ ಸಾಧಾರಣ ಒಂದು ಐವತ್ತು ವರ್ಷಗಳ ಕಾಲ ಗದ್ದೆನೇ ಮಾಡ್ಕೊತ ಬಂದೆ. ಈಗ ನನಗೆ ಸ್ವಲ್ಪ ವಯಸ್ಸು ಅದು ಆದ ಕಾರಣ ಈಗ ಸದ್ಯದಲ್ಲಿ ಅಡಿಕೆ ಸಸಿ, ತೆಂಗಿನ ಸಸಿ ಇದೆಲ್ಲ ಹೆಚ್ಚಾಗಿದೆ. ಆರ್ಥಿಕ ದೃಷ್ಟಿಯಲ್ಲಿ ಸ್ವಲ್ಪ ಹಿಂದಿದ್ದರೂ ಸಮಾಜದ ದೃಷ್ಟಿಯಲ್ಲಿ, ಸಾಮಾಜಿಕ ಕೆಲಸದಲ್ಲಿ ನನಗೆ ತುಂಬ ತೃಪ್ತಿ ಇದೆ. ಯಾಕೆ ಅಂತಂದರೆ ಸಮಾಜದಲ್ಲಿ ನಮಗೆ ಸಿಗತಕ್ಕಂತಹ ಗೌರವ ಮತ್ತು ನಮಗೆ ಆಸಕ್ತಿಯನ್ನು ನಾವು ಮಾಡುವಂಥ ಕೆಲಸ ಒಂದಕ್ಕೊಂದು ನಮ್ಮನ್ನು ಈ ಮಟ್ಟಕ್ಕೆ ಬೆಳೆಸಲಿಕ್ಕೆ ಕಾರಣ ಮಾಧ್ಯಮ ಇರಬಹುದು, ದೂರದರ್ಶನ ಇರಬಹುದು, ರೇಡಿಯೋ ಇರಬಹುದು, ಅಥವಾ ಯೂಟ್ಯೂಬ್ ಚಾನಲ್ ಇರಬಹುದು. ಇವರೆಲ್ಲರೂ ಕೂಡ ನನಗೆ ಒಂದು ಥರದ ಆತ್ಮೀಯ ಮಿತ್ರರಂತೆ ಕಂಡಿದ್ದಾರೆ. ಇವರ ಒಂದು ಸಹಕಾರವು ನಮ್ಮ ಒಂದು ಈ ಸಮಾಜ ಸೇವೆಗೆ ಮುಖ್ಯವಾದ ಕಾರಣವಾಯಿತು. ಮತ್ತು ಕೆಲವೊಂದು ಪ್ರತಿಷ್ಠಿತ ಸಂಸ್ಥೆಗಳಿಂದ ಸನ್ಮಾನ ಇದೆಲ್ಲ ಹೇಳ್ತಾ ಈ ಸಮ ಈಗ ನನಗೆ ಅರವತ್ತೈದು ವರ್ಷ ಆದರೂ ನಾನು ಇನ್ನೂ ಸೈಕಲ್ ಮೇಲೆ ಹೋಗ್ತಾ ಇದ್ದೇನೆ. ಹಾಗೆ ಕೇಳೋರು ನಾನು ನಾಲ್ಕು ಚಕ್ರದ ಗಾಡಿ ಹೊಡಿಯಲು ಕಲಿತು ಉಡುಪಿಯಲ್ಲಿ ಒನ್ ಟೈಮ್ನಲ್ಲಿ ಲೈಸೆನ್ಸು ಕೂಡ ಮಾಡ್ಕೊಂಡಿದ್ದೆ. ಆದರೆ ನನಗನ್ಸಿತು ನಮ್ಗೆ ಸೈಕಲ್ಲೇ ಯೋಗ್ಯ ಹೇಳಿ. ಈಗ ನೋಡಿ, ಭೇಟಿ ಆಕಸ್ಮಿಕ, ಅಗಲುವಿಕೆ ಸಹಜ, ನೆನಪು ಮಾತ್ರ ಶಾಶ್ವತ. ನಮ್ಮ ಜೀವನದಲ್ಲಿ ಮಾಡತಕ್ಕಂಥ ಕೆಲಸಗಳು ನೆನಪು ಉಳಿದು ಅದು ಒಂದು ಮಾದರಿ ಆದವಾಗ ಮುಂದಿನ ಜನಾಂಗಕ್ಕೆ ಮಾದರಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಈ ಕೃಷಿ ಒಳಗೂ ನಾವು ಮುರಿಯಾಳು ಪದ್ಧತಿಯಲ್ಲಿ ಪ್ರಾರಂಭದಿಂದಲೂ ಕೆಲಸ ಮಾಡ್ತಾ ಬಂದಿದ್ದೇವೆ. ನಾವು ಈ ಕೂಲಿ ಆಳನ್ನು ಅವಲಂಬಿತರಲ್ಲ. ಮತ್ತು ಮನೆಯಲ್ಲಿ ಹಿಂದೆ ನಾವು ಭತ್ತವನ್ನು ಬೀಸಿ ಅಕ್ಕಿ ಮಾಡ್ತಿದ್ವಿ, ಅದನ್ನು ಕೇರ್ತಿದ್ವಿ, ಕುಟ್ತಿದ್ವಿ. ಹಾಗಾಗಿ ಕರೆಂಟ್ ಇಲ್ಲದೆ ಪದಾರ್ಥ ಬೀಸುವುದಾಗಲಿ, ಅಕ್ಕಿ ಬೀಸುವುದಾಗಲಿ, ಅಕ್ಕಿ ಮಾಡುವುದಾಗಲಿ ಇದೆಲ್ಲನೂ ಕೂಡ ನಾವು ಒಂದು ಕಾಲದಲ್ಲಿ ಮಾಡಿದ್ದೇವೆ. ಈಗ ಒಂದು ದಿವಸ ಕರೆಂಟ್ ಇಲ್ಲ ಅಂದರೆ ಬಹಳ ಕಂಗಾಲಾಗ್ತಾರೆ ಜನ. ಈಗ ಇನ್ನು ಮುಂದೆ ನಮ್ಮ ಮುಂದಿನ ತಲೆಮಾರಿನವಕ್ಕೆ ಈ ಕೃಷಿಯನ್ನು ಉಳಿಸಬೇಕು, ಕೃಷಿ ಬೆಳೆಸಬೇಕು. ನಾವು ದಿವಸ ಎರಡು ಊಟ ಮತ್ತು ಒಂದು ತಿಂಡಿ ಮಾಡೋದು ಯಾವುದೇ ಒಂದು ರೈತರು ಬೆಳೆದಂಥ ಬೆಳೆಯಿಂದ. ಆ ರೈತರು ಬೆಳೆದಂತಹ ಬೆಳೆ ಯಾವ ಪದ್ಧತಿಯಲ್ಲಿರಬೇಕು? ಸಾವಯವ ಪದ್ಧತಿ ಕೃಷಿಯಾಗಿರಬೇಕು. ಇವತ್ತಿಗೆ ನೋಡಿ ನಲವತ್ತು ಐವತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕು, ಸಣ್ಣ ಸಣ್ಣ ಇದ್ದವಾಗಲೇ ಚಸ್ಮಾ ಹಾಕ್ತಾರೆ. ಈಗ ನನಗೆ ಅರವತ್ತೈದು ವರ್ಷ ಆದರೂ ನಾನು ಇನ್ನೂ ಚಸ್ಮಾ ಹಾಕಿಲ್ಲ. ನಾವು ಪ್ರಾರಂಭದಲ್ಲಿ ಯಾವ ರೀತಿ ಆಹಾರ ತಿಂತೇವೋ ಆ ರೀತಿಯಲ್ಲಿ ರೋಗ ನಿರೋಧಕ ಶಕ್ತಿ ನಮ್ಮಲ್ಲಿ ಉತ್ಪತ್ತಿ ಆಗ್ತದೆ. ರೋಗ ನಿರೋಧಕ ಶಕ್ತಿ ಉತ್ಪತ್ತಿ ಆದ ನಂತರ ನಾವು ಎಲ್ಲಿ ಹೋದರೂ ಹೆದರಿಕೆ ಇಲ್ಲ. ರೋಗ ಬರುವ ಮೊದಲು ಮನುಷ್ಯ ಜಾಗೃತಿಯಾಗಿರಬೇಕು. ರೋಗ ಬಂದ ನಂತರ ಹಂಗೆ ಮಾಡ್ತೇನೆ ಹಿಂಗೆ ಮಾಡ್ತೇನೆ ಹೇಳ್ತಾ ಇದ್ದರೆ ಆಗೋದಿಲ್ಲ. ಹಾಗಾಗಿ ಪ್ರತಿಯೊಂದು ವ್ಯಕ್ತಿಯು ಯಾವುದೇ ಕೆಲಸ ಮಾಡಲಿ, ಕೃಷಿ ಬಗ್ಗೆ ಪ್ರೀತಿ ಇರಲಿ, ಕೃಷಿಯನ್ನು ಉಳಿಸಿ ಬೆಳೆಸಿ ಇದು ನಮ್ಮ ಮುಂದಿನ ಪೀಳಿಗೆಗೆ ಕೊಡುವಂತಹ ಒಂದು ಮಹತ್ತರವಾದಂಥ ಕಾರ್ಯವನ್ನು ನಾವು ಮಾಡೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೀನಿ.